ಕಾಡತೈತಿ ದಿನ ಬೆಳಗ ನಿನ್ನ ನೆನಪು ನನ್ನೊಳಗ, ಕಾಡತೈತಿ ದಿನ ಬೆಳಗ ನಸುಕು ನಿದ್ದಿಗೆ ನಡಿಗೆಲ್ಲ ನೀ ಬಂದ್ಯಾವಾಗ, ನಿನ್ನ ನೆನಪು ನನ್ನೊಳಗ. ನನಗಂತೂ ತಲೆ ಕೆಟ್ಟು ಸಾಕ್ ಸಾಕ್ ಸಾಕಾಗಿ ಹೋಗೈತ್ ನೋಡ್ರಿ. ಅಲ್ರಿ, ನಮ್ಮ ಅಪ್ಪಂತೂ ಆ ಟೇಲರ್ ಕೊಟ್ಟು ನನ್ನ ಮದ್ವೆ ಮಾಡಂಗಿಲ್ಲ ಅಂತ ಗಟ್ಟಿ ಹಾಕಿ ಕುಂತ್ಬಿಟ್ಟಾನ. ಮದ್ವೆ ಮಾಡ್ಕೊಟ್ರ ಆ ಪಾಪನ ಜೊತೆಗೆ ಮದ್ವೆ ಮಾಡ್ತೀನಿ ಅಂತ ಹೇಳಾಕತ್ತಾನ. ಆದ್ರ ನನ್ನ ಮನ್ಸು ಆ ಟೇಲರ್ ಮ್ಯಾಗ ಐತಿ. ಇದು ನಮ್ಮ ಅಪ್ಪಗೆ ತಿಳಿವಲ್ದು. ಆದ್ರ ನಮ್ಮ ಅಪ್ಪನ ಮುಂದ ನನ್ನ ಆಟ ಯಾವುದೂ ನಡೆಯೋದಿಲ್ಲ. ಏನ್ ಮಾಡ್ಲಿ ಅಂತೀನಿ.
ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮವನ್ನು ಕೇಳಿ ಅಲ್ಲಿ ನಿಂತಾನವ್ವ. ಕೇಳ ಹಡದವ್ವ, ಕೇಳ ಹಡದವ್ವ, ಕೇಳ ಹಡದವ್ವ.
ಶಿವಲೋಕದಿಂದ ಒಬ್ಬ ಸಾಧು ಬಂದನವ್ವ, ಒಬ್ಬ ಯೋಗಿ ಬಂದನವ್ವ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತನವ್ವ. ಕೇಳಹಡ ರಾಮ್ ರೀಂ ಧಾಮ್ ಧಾಮ್. ಜೈ ಶಂಭೋ ಶಂಕರ, ಜೈ ಶಂಭೋ ಶಂಕರ,
ಅಲ್ಲ, ಈ ಸಾಧನ ನೋಡಿದ್ರ ಒಂಥರ ದೊಡ್ಡ ಗುಡ್ದಾಗ ಕುಂತು ತಪಸ್ಸು ಮಾಡಿ ಬಂದವ್ರಂಗ ಕಾಣಾಕತ್ತಾರ. ಹೆಂಗೋ ನನಗೂ ಸಮಸ್ಯೆ ಐತಿ. ನನ್ನ ಹಿಂದ ಇಬ್ರು ಹುಡುಗರು ಬಿದ್ದಾರ. ಇಬ್ಬರದಾಗ ಯಾರನ್ನ ಮದ್ವೆ ಮಾಡ್ಕೊಂಡ್ರ ನಾನು ಬಾಳೆ ಸುದ್ದ ಆಕೈತಿ ಅಂತ ಕೇಳ್ಬಿಡ್ಲೆ, ಹಂಗ ನನ್ನ ಭವಿಷ್ಯ ಅಂತೀನಿ. ಏನ್ ಯಾಕೆ ಆಗೋಲ್ದಾಗ ಕೇಳಿದ್ರ.
ಜೈ ಶಂಭೋ ಶಂಕರ, ಜೈ ಶಂಭೋ ಶಂಕರ,
ನಮಸ್ಕಾರ ರೀ ಸಾಧು ಮಹಾರಾಜ್ ಕಿ.
ಜೈ. ಕಲ್ಯಾಣ ಮಸ್ತು, ಕಲ್ಯಾಣ ಮಸ್ತು.
ಅಪ್ಪರ ಬಗ್ಗೆ ನಿಮ್ದು ಹಿಡ್ಕೋಬೇಕಂತ ಮಾಡಿದ್ದೆ ಪಾದಾರಿ. ಅಪ್ಪರ ದಯವಿಟ್ಟು ನಂದು ಚಲೋತ್ನ್ಯಾಗ ನೋಡಿ ಭವಿಷ್ಯ ಹೇಳ್ರಲ್ಲ ಸಾಧು ಮಹಾರಾಜ್ಗೆ.
ಶಂಭೋ
ಹಾ
ಶಂಭೋ ಶಂಕರ. ನಿಮ್ಮ ಮುಖ ನೋಡಿದರೆ ಯಾವುದೋ ಕಳೆ ಇಲ್ಲ, ಯಾವುದೇ ಚಿಂತೆ ಇದ್ದಂಗೆ ಕಾಣ್ತೈತಿ.
ಹಬ್ಬ, ಎಷ್ಟು ಕರೆಕ್ಟಾಗಿ ಹೇಳಿದ್ರಿ ನೀವು. ನೀವು ಹೇಳೋದೆಲ್ಲ ಬರೋಬ್ಬರಿ ಐತ್ ನೋಡ್ರಿ.
ಜೈ ಶಂಭೋ ಶಂಕರ. ಇದ್ದಿದ್ದು ಇದ್ದಂಗ, ಇಲ್ಲದು ಇಲ್ಲದಂಗ, ಮುಂದಿಂದು ಹಿಂದ ಮಾಡಿ, ಹಿಂದಿಂದು ಮುಂದ ಮಾಡಿ.
ನಿಮ್ದು ಬೀಳಗತ್ತದ್ರಿ ಬೂದಿ.
ಖರೇನೆ ಹೇಳ್ತೀವಿ, ಒಂದಕ್ಕ ಹತ್ತರಷ್ಟು ಫಂಟ ಹೊಡೆದು ಸುಳ್ಳ ಮಂತ್ರ ಹೇಳಿ ರೊಕ್ಕ ಕೇಳುವ ಕಳ್ಳ ಸ್ವಾಮಿಗಳು ನಾವಲ್ಲ.
ಕಪ್ಪತ ಗುಡ್ಡದಲ್ಲಿ ಅಖಂಡ 12 ವರ್ಷ ತಲೆ ತಳಕ ಮಾಡಿ ಕಾಲ ಮೇಲಕ್ಕ ಮಾಡಿ ಘೋರ ತಪಸ್ಸವನ್ನು ಮಾಡಿ ದೇವರಿಗೆ ಭೇಟಿಯಾಗಿ ಮಾತನಾಡಿಸಿ ವರ ಪಡೆದು ದೇಶವಾರಿ ಸಂಚಾರ ಮಾಡಿ ಈಗ ನಿಮ್ಮೂರಿಗೆ ಕಾಲಿಟ್ಟಿದ್ದೇವೆ. ಜೈ ಶಂಭೋ ಶಂಕರ. ನಮಗೆ ಗೊತ್ತಿಲ್ಲದ ಮಂತ್ರಗಳಿಲ್ಲ.
ಹಾ
ಮಾಯ ಮಾಟ ಮಂತ್ರ ತಂತ್ರ ಅಷ್ಟ ಸಿದ್ಧಿಗಳನ್ನು ಅರ್ಧ ಕುಡಿದ ಸ್ವಾಮಿಗಳು ನಾವು. ಜೈ ಶಂಭೋ ಶಂಕರ,
ಅಪ್ಪಾರ, ನೀವು ಭಾಳ ಅಳಗಾಡಿಸ್ಬೇಡ್ರಿ, ಎಲ್ಲ ತೆಳಗ್ ಚೆಲ್ಲಾಗತ್ತ ಬೂದಿ. ಹಾ, ಗೊತ್ತಾತ್ ಬಿಡ್ರಿ ನಿಮ್ ಮಹಿಮಾ ಭಾಳ ದೊಡ್ಡದೈತಿ ಅಂತ. ಅಲ್ಲ, ನನಗನ್ಸುತ್ತ ನೀವು ದೊಡ್ಡ ತಪಸ್ಸಿಗಳಂತ.
ಜೈ ಶಂಭೋ ಶಂಕರ. ಬಾಳ ಹೊಗಳಬೇಡ ಬಾಲೆ, ಇಷ್ಟಕ್ಕೆಲ್ಲ ಹೊಗಳಿಸಿಕೊಳ್ಳವರು ನಾವಲ್ಲ. ನಿನಗೆ ಬಂದ ಸಂಕಟ ಏನು ಹೇಳು?
ನಾನು ಭಾಳ ದಿನ ಆತ್ರಿ ನಿಮ್ಮಂತ ಸಾಧುಗಳನ್ನು ನೋಡೇ ಇಲ್ಲ. ಬರೀ ಸುಳ್ಳು ಹೇಳಿ ರೊಕ್ಕ ಕಸ್ಕೊಂಡು ಸರಾಯಿ ಅಂಗಡ್ಯಾಗ ಬೀಳೋ ಭಂಡ ಸಾಧುಗಳೇ ಹೆಚ್ಚಾಗ್ಯಾರ ಈಗಿನ ಕಾಲದಾಗ. ಅಂಥದ್ರದಾಗ ನೀವು ಬಂದು ಇವತ್ತು ನನಗೆ ದರ್ಶನ ಕೊಟ್ರಲ್ಲ, ನಾನೇ ಭಾಗ್ಯಶಾಲಿ. ಅಲ್ಲ, ನನಗನ್ಸುತ್ತ ನೀವು ದೊಡ್ಡ ಸಾಧುಗಳಂತ.
ಹಾಗೇನಿಲ್ಲ, ನಿನಗೆ ಬಂದ ಸಂಕಟ ದೊಡ್ಡದೈತಿ.
ಹಾ,
ಆ ಹಸ್ತವನ್ನೇ ಕೊಡಬೇಕು.
ಏನ್ರಿ, ನಾನು ಕೈ ಕೊಡ್ಬೇಕಾ?
ಹೌದು,
ಅಲ್ಲ, ನಿಮಗ್ ಹಂಗ ನೋಡಿ ಹೇಳಕ್ ಬರೋದಿಲ್ಲೇನ್ರಿ?
ನಿಮ್ಮ ಹಸ್ತವನ್ನೇ ಕೊಡಬೇಕು,
ಹಿಂಗ ಆಯ್ತು, ಕೊಡ್ತೀನಿ ತಗೋರಿ. ಎಡಗೈ ಕೊಡ್ಲೆ ಬಲಗೈ ಕೊಡ್ಲೆ?
ಎಡಗೈಯನ್ನೇ ಕೊಡಬೇಕು.
ಆಯ್ತು ತಗೋರಿ.
ಹಾ,
ಅಲ್ಲ ಅಪ್ಪರ, ಎಂದ್ರ ಹೆಣ್ಮಕ್ಳ ಕೈ ಹಿಡಿದ್ರಿಲ್ರಿ?
ಸಿಕ್ತು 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 ನಿನ್ನ ನಾಮದ ಮೊದಲಿನ ಅಕ್ಷರ ಚ ಚ ಚೆನ್ನಾಗಿ, ಹೌದಲ್ಲವೇ?
ಅಯ್ಯೋ, ನೀವು ಹೇಳಿದ್ದೆಲ್ಲ ಕರೆಕ್ಟ್ ಐತ್ರಿ. ಎಷ್ಟು ಕರೆಕ್ಟ್ ಆಗಿ ಹೇಳಿದ್ರಿ. ಹಂಗ ನನ್ನ ಭವಿಷ್ಯ ಇಟ್ಟು ಹೇಳ್ಬಿಡ್ರಲ್ಲ.
ಜೈ ಶಂಭೋ ಶಂಕರ. ಪ್ರೇಮ್ ರಾಮ್ ರಾಮ್ ಧಾಮ್. ನಿನಗ ಬಂದ ಸಂಕಟ ಅದನ್ನು ಸಣ್ಣದಲ್ಲ, ಬಹಳ ದೊಡ್ಡದೈತಿ.
ಹಾ, ದೊಡ್ಡದಿದ್ದಲ್ಲೇ ನಿಂಬಲ್ಲಿ ಬಂದೀನ್ರಿ, ಸಣ್ಣದಿದ್ರ ನಾನಾ ಬಗೆಹರಿಸ್ಕೊತಿದ್ದೆ.
ಎರಡು ಹುಡುಗರ ಜೋಡಿ ನಿನಗೆ ಗಂಟು ಬಿದ್ದಾವು.
ಹಾ, ಅದಕ್ಕೆ ಏನ್ ಮಾಡ್ಬೇಕ್ರಿ?
ಅದಕ್ಕೆ ಮಾಡ್ಬೇಕಾ?
ನೀವೇ ಹೇಳ್ಬೇಕು. ಅಲ್ಲ, ಏನ್ ಮಾಡ್ಬೇಕು ಅದನ್ನ ನೀವ ಪರಿಹಾರ ಮಾಡ್ಬೇಕು.
ನೀವು ಬೇಕೇ.
ಹಾ,
ಹೊರಗಿಂದೊಂದು ಒಳಗಿಂದೊಂದು 2 ಗಂಟೆ ಬಿದ್ದಾವ.
ಹಾ.
ಮನ್ಯಾಗಿದ್ದಿದ್ದು ಮುದ್ದಲ್ಲ.
ಹಾ.
ಪರ ಊರಿಂದ ಬಂದವನ ಬಾಳ್ವೆ ಮಾಡಿದೆ ಅಂದ್ರ ನಿನಗ ಉದ್ಧಾರ ಆಗ್ತದ,
ಹಾ. ಅಬ್ಬಾ, ಹಾ, ಭಾಳ ಚಲೋ ಹೇಳಿದ್ರಿ.
ನಿನಗೆ ಕಲ್ಯಾಣ ಆಗ್ತದ.
ನಾನು ಅಬ್ಬಾ, ಭಾಳ ಚಲೋ ಹೇಳಿದ್ರಿ ನೋಡ್ರಿ ಭವಿಷ್ಯನ. ಖರೆ ಹೇಳ್ತೀನ್ರಿ ಅಪ್ಪಾರ, ನನ್ನ ಹಣಿ ಬರ್ದಾಗ ಹಿಂಗ ನಡ್ದೈತಿ ನೋಡ್ರಿ ನೀವ್ ಹೇಳ್ದಂಗ.
ನಿನ್ನ ಮನಸ್ಸಿನಾಗ ಒಂದು ಒಳ್ಳೆಯ ವಿಚಾರ ಐತಿ, ಒಳ್ಳೆ ವಿಚಾರ ಐತಿ. ವಿಚಾರ ತಕ್ಕಂಗ ದಾರಿ ಹಿಡಿದೆ ಅಂದ್ರ ಸುಖ ಆಗ್ತೈತಿ.
ನೀವ್ ಹಾ ಭಾಳ ಆಡಸ್ಬೇಡ್ರಿ, ಹುಚ್ಚ ಕೈಯಾಗ ಬರ್ತದ.
ತಂದಿ ಮಾತು ಕೇಳಿದೆ ಅಂದ್ರ ಸುಖ ಆಗೋದಿಲ್ಲ.
ಹಾ. ಹಾ, ಇಲ್ಲ ನಾ ಕೇಳಂಗಿಲ್ಲ ಬಿಡ್ರಿ ಅಪ್ಪಾರ. ನೀ ಹಾ.
ನನ್ನ ಮಾತು ಕೇಳು, ನಿನಗೆ ಒಳ್ಳೇದ.
ಹೌದಾ?
ಹೌದು.
ಆತ್ರಿ ಅಪ್ಪಾರ, ನೀವು ಹೇಳ್ದಂಗೆ ಆಗ್ಲಿ. ನೀವು ಇದ್ದಿದ್ದಂಗೆ ಹೇಳಿದ್ ಕೇಳಿ ನನ್ನ ಮನ್ಸಿಗೆ ಭಾಳ ಸಂತೋಷ ಆಗ್ಬಿಟ್ಟೈತ್ರಿ. ಅದಕ್ಕ ಈ 10 ರೂಪಾಯಿ ದಕ್ಷಿಣ ತಗೋರಲ್ಲ.
ಛೇ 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 ಛೇ. ಜೈ ಶಂಭೋ ಶಂಕರ. ಪರರ ಹಣದ ಆಸೆಕ್ಕಾಗಿ ಮಂತ್ರ ತಂತ್ರಗಳನ್ನು ಮಾಡುವುದಿಲ್ಲವೇ ಎಂದು ಆಗಲೇ ಹೇಳಲಿಲ್ಲವೇ?
ಹಾ, ಹೌದಲ್ಲ?
ಬೇಡ ಬೇಡ, ನಿನಗ ಕಲ್ಯಾಣವಾಗಲಿ. ಪ್ರಿಯತಮ್ಮನೊಡನೆ ಮದುವೆ ಮಾಡುವ ಏರ್ಪಾಟ ಮಾಡು.
ಆತು.
ಶುಭಾಶಯ ಶೀಘ್ರಂ. ಈ ಕೆಲಸ ತಡವಾಗಬಾರದೆಂದು ಹಸ್ತರೇಖೆ ತಿಳಿದು ಬಂದಿದೆ. ಜೈ ಶಂಭೋ ಶಂಕರ.
ಆತ್ರಿ ಅಪ್ಪಾರ, ನೀವು ಭಾಳ ಅವಸರದಾಗ ಇದ್ದಂಗೆ ಕಾಣ್ತೀರಿ.
ಬಾಳ್
ನೀವು ಹೇಳ್ದಂಗೆ ಆಗಲ್ರಿ, ನೀವು ಹೇಳ್ದಂಗೆ ಮಾಡ್ತೀನಂತ್ರಿ.
ನಾವು ಗುಡ್ಡದಾಗ ಕೂತಿದ್ವಿ,
ಹಾ, ಹಂಗಾದ್ರ ನಾ ಇನ್ನು ಬರ್ಲ್ರಿ.
ಹಂಗೆ ಹೋತ್ರಿ.
ಬಗ್ಗೆ.
ಒಂದು ಸ್ವಾಮಿದ ಗಜ್ಜು ಕೊಡ್ರಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಏ ಇಲ್ಲ ಹುಡುಗಿ,
ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತ್ತನ ನಾನಿನ ಬಿಡುದಿಲ್ಲ. 1 2 3 4 ಸ್ಟಾರ್ಟ್.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಂತಿದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳರ ದಿವಸ ಕರಿಯಕ ಏನಂತ. ಹೌದಲೆ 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 ಗುಲಾಬಿ ಹೂವ, ನನ್ಗ ಕೊಟ್ಟೆಲ್ಲ ಮನಗಣ ನೋವ. ಹೌದಲೆ ಗುಲಾಬಿ ಹೂವ, ನನ್ಗ ಕೊಟ್ಟೆಲ್ಲ ಮನಗಣ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಲಾ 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 ಲಾ.